ಬ್ಯಾಟ್ರಿ ಒಂದು ಕರೆಕ್ಟಾಗಿ ಪರ್ಫೆಕ್ಟ್ ಅಲ್ಲಿ ಬರಬೇಕು ಜಾಗ.
ಆ ಕಡೆ ಅದೇ ತುದಿ, ಅದೇ ತುದಿ. ತಡ್ರಿ ತಡ್ರಿ, ಈ ಕಡೆ ಬರ್ತೀನಿ. ಮೇಲ್ ಮೇಲ್ ಹತ್ತು ಮಂಡೆ ಇದೆ.
ಅಜ್ಜಿ ಅಲ್ಲಿ ಪರ್ಫೆಕ್ಟ್ ಆಗಿ ನೋಡ್ತಾ ಇರ್ಬೇಕಾ?
ಅಜ್ಜಿ ಹೇಳಲ್ಲೇ.
ಯವ್ವ, ಅಲ್ಲಿ ಕರೆಕ್ಟ್ ನೋಡ್ತಾ ಇರೋ.
ಅದಕ್ಕೆ ಏಟ್ ಆಗದೆ ಮಾಡೋಣ. ಹಾ ಹಾ, ತೆಗಿಬೇಡ್ರಿ ಮತ್ತೆ ಅದನ್ನ. ಎಲ್ಲ ಹೊಕ್ಕೊಂಡ್ ನೋಡ್ರಿ ಮಾತ್ರ.
ಗಾಡಿ ಹೋಗ್ತೈತಿ.
ಹಕ್ಕ ಇಲ್ಲಿ ಬರಕ್ಕೆ.
ಈ ಕಡೆಗೆ.
ಹ್ಮ್.
ಹ್ಮ್.
ಅಲ್ಲಿ ಮೊಬೈಲ್ ಇನ್ನೊಂದು ಟಾರ್ಚ್ ಸ್ವಲ್ಪ ನೋಡ್ತಾರ ನಾನು.
ನೋಡ್ತಾರ ನಾಗರಾಮೆ.
ಆ ಕಡೆ ಹೋಗ್ತೈತಿ.
ಹಿಡ್ದ ಹಿಡ್ದ ಯಾವ್ದು ಹೊಡೆದಿದ್ದದು.
ಬಾಮ. ಮೇಲ್ ಬಾ, ಮೇಲ್ ಬಾ.
ತಡಿಯೋಣ, ನಾವೊಂಚೂರು ವಿಡಿಯೋ ಮಾಡ್ಕಿತ್ತು ಹಂಗೆ ಹೇಳ್ತಾರೆ.
ಪುಟ್ಟಿಗೆ ಇನ್ನೊಂದು ಹ್ಯಾಂಡ್ ಗ್ಲೌಸ್ ಕೊಡಕ್ಕೆ ಕೆಳಗೆ ನುಸ್ತು.
ಹ್ಯಾಂಡ್ ಗ್ಲೌಸ್ ಕೊಡಕ್ಕೆ.
ವೀಕ್ಷಕರೇ, ಭಾಳ ಕಷ್ಟಪಟ್ಟು ಹಿಡಿದಿದ್ದೇವೆ. ಇದು ಬಿಟ್ಬಿಟ್ಟಿದ್ರೆ ಒಮ್ಮಕ್ಳು ಮತ್ತೆ ಒಳಗೆ ಹೋಗ್ಬಿಡ್ತಿತ್ತು. ಹಾಗಾಗಿ ಬರೀ ಕ್ರಿಟಿಕಲ್ ಕಂಡೀಷನ್ ಇರ್ತಕ್ಕಂಥದ್ದು ಸನ್ನಿವೇಶದಲ್ಲಿ ಹ್ಯಾಂಡ್ ಗ್ಲೌಸ್ ಎಸಿರಿ.
ಓ, ಬಾಯಿ ಕಳಿತದ.
ನೋಡಕ್ ಚಂದ, ಆದ್ರೆ ಹೆದ್ರಿಕೆ.
ಬಾಯಿಗೆ ಹಾಕ್ತದ, ಕೈ ಹಾಕ್ತದ.
ಹ್ಞೂ.
ವಿಷ ಏನಾದ್ರು ತಗಲಲ್ಲ.
ಹಾ, ನಾಗರ ಹೋಗ್ತಾ.
ಅಲ್ಲೇ ಅವ್ರ ಬಾಯಿಗೆ ಇದು ಕೈಗೆ ಕಚ್ಚಿ ಹಿಡ್ಕೊಳತ್ತ, ಅದಕ್ಕೆ ಹೇಳಿದ್ದು.
ಹಿಡ್ಕೊಂಡ್ರು ಬಾ. ಅಲ್ಲೇ ಐತೆ, ಅಲ್ಲೇ ಐತೆ ಅಣ್ಣನ ಹತ್ರ. ಚಂದ ಐತಿ.
ಕಚ್ಚಬೇಡ ಕಚ್ಚಬೇಡ, ಇಳಿಯಮ್ಮ.
ಇಲ್ಲಿ ಹಿಡಿದತ್ತ ತಡ್ರಿ.
ಮ್ಯಾಗ ಮಾ, ಹಿಂಗ್ ಮಾಡು. ಹೊಲಕ್ ಹೊಲಕ್ಕ ಏ.
ಈ ಕಡೆ ಅದೇ ಮತ್ತೆ ಅದೇ ಹೋಗಿರಲ್ಲ ಆ ಕಡೆ.
ಏ ಬೇಡ ಮರಿ, ನೀ ಯಾಕೆ ನೀನು ಬರಲ್ ಬಾ ಅದು.
ಹಿಡ್ಕೊಂಡೇನ್ ಬಾ.
ನಿನಗೆ ಅಷ್ಟು ಇರಲಿಲ್ಲ ನಮ್ಮ ಮಟ್ಟ. ಅದು ಸಿಟ್ಟು ಬಂದ್ಬಿಟ್ಟೀಗ. ಹಾಂ, ನಡಿ ಮಗ, ಮುಂದೆ ನಡಿ. ಸ್ಟಿಕ್.
ನೋಡ್ರಿ ಹೆಂಗ್ ಹಿಡ್ದಾರ ಅವ್ರು.
ನಾಗರಾವೆ.
ನಿನಗ ಅಂದೆ ಹೋಗಪ್ಪ.
ವೀಕ್ಷಕರೇ, ನಾಲ್ಕು ಬಾರಿ ಆ ಕೈಗೆ ಕಚ್ಚಿರ್ತಕ್ಕಂಥದ್ದು. ವಿಷ ಸ್ವಲ್ಪ ಬಿಟ್ಟೈತೆ ನೋಡಿದಲ್ಲಿ ಕೈ ಮೇಲೆ. ವಿಷ ಸ್ವಲ್ಪ ಇಲ್ಲಿ ಬಿಟ್ಟೈತೆ.
ತಲುಪೈತಾ?
ಏ, ಕಷ್ಟ ಆಯ್ತದ, ಮತ್ತೆ ಒಳಗೆ ಎಲ್ಲ ನೆಟ್ಬಿಡ ಹೊಲ್ಲ ಅಂತೇಳಿ ನಾನು.
ಯಾರು ಇಲ್ದಂಗೆಲ್ಲ ವಿಡಿಯೋ ಮಾಡಕ್ ಬರೋದು.
ಮಗಳ ಮಗಳಂತದು.
ಆ ಬಾಬಾ ಬಾಬಾ ಬಾ. ಇಲ್ಲ ಕಾಲ್ ನೋಡುತ್ತೆ.
ಯಾವ ಇದು?
ಕೆರೆಕೊಪ್ಪ ಅವರು.
ನಮಸ್ಕಾರ ವೀಕ್ಷಕರೇ, ನೋಡ್ತೀವಿ Snake catcher Bajarangi YouTube channel. ನಾನು ನಿಮ್ಮ ಮನೆ ಮಗ, ನಿಮ್ಮ ಪ್ರೀತಿ ಮಲ್ಲಿಕಾರ್ಜುನ್ ಅಂತ ಹೇಳ್ತಾ, ಕೆರೆಕೊಪ್ಪ ಗ್ರಾಮ ಸವನಂತಿ ಹತ್ರ ಇದೇ ಪ್ರಪ್ರಥಮ ಬಾರಿಗೆ ಇಲ್ಲಿ ಬಂದು ಭೇಟಿ ಕೊಟ್ಟ ಒಂದು ನಾಗರ ಸರ್ಪವನ್ನು ಸುರಕ್ಷಿತವಾಗಿ ಸೆರೆ ಹಿಡಿದಿದ್ದೇವೆ. ಸುರಕ್ಷಿತವಾಗಿ ಅರಣ್ಯ ಪ್ರದೇಶಕ್ಕೆ ಬಿಡುವಂತ ಪ್ರಯತ್ನ ನಡೀತೈತಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಿ Snake catcher Bajarangi YouTube channel. ನಾನು ನಿಮ್ಮ ಮನೆ ಮಗ, ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ್ ಅಂತ ಹೇಳ್ತಾ, ನಮ್ಮ ಜೊತೆ ಇದ್ದಾರೆ ನಿಮ್ಮ ಪ್ರೀತಿಯ ಚಾರ್ವಿ. ಇವತ್ತು ಕೆರೆಕೊಪ್ಪ ಅಂದ್ರೆ ತವನಂದಿ ಹತ್ರ ಇರ್ತಕ್ಕಂಥ ಕೆರೆಕೊಪ್ಪ ಗ್ರಾಮಕ್ಕೆ ಭೇಟಿ ಕೊಟ್ಟು ಒಂದು ನಾಗರ ಸರ್ಪವನ್ನ ಸುರಕ್ಷಿತವಾಗಿ ಸೆರೆ ಹಿಡಿದು ಅರಣ್ಯ ಪ್ರದೇಶಕ್ಕೆ ಬಿಡ್ತಾ ಇದ್ದೇವೆ. ಈ ಒಂದು ಹಾವು ಪರ ಊರಿನಲ್ಲಿರ್ತಕ್ಕಂಥ ಅಪರಿಚಿತರನ್ನೆಲ್ಲ ಪರಿಚಿತರನ್ನಾಗಿ ಮಾಡುವಂಥ ಒಂದು ಹಾವಿಗೆ ನಾವು ತುಂಬ ಕೃತಜ್ಞತೆ ಹೇಳಬೇಕಾಗ್ತೈತಿ. ಯಾಕಂತಂದ್ರೆ ಸ್ನೇಹಿತರು ಅಲ್ದವರೆಲ್ಲ ಈ ಮುಖಾಂತರ ನನಗೆ ಸ್ನೇಹಿತರಾಗ್ತಿದ್ದಾರೆ, ಎಲ್ಲರೂ ವಿಶ್ ಮಾಡ್ತಿದ್ದಾರೆ. ನಿಮ್ಮ ಪ್ರೀತಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಈ ಹಾವನ್ನ ಈಗ ಅರಣ್ಯ ಪ್ರದೇಶಕ್ಕೆ ಬಿಡ್ತಾ ಇದ್ದೀನಿ. ತುಂಬ ಅಗ್ರೆಸಿವ್ ಆಗಿರ್ತಕ್ಕಂಥ ಒಂದು ನಾಗರ ಸರ್ಪ. Please watch it. Do not kill, but please save me. ಬನ್ನಿ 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 ಬನ್ನಿ. Very good, very good, very good. ನೋಡಿ, ಸುರಕ್ಷಿತವಾಗಿ ಅರಣ್ಯ ಪ್ರದೇಶಕ್ಕೆ ಹೋಗ್ತಾ ಇದೆ. ಸುರಕ್ಷಿತವಾಗಿ ಅರಣ್ಯ ಪ್ರದೇಶಕ್ಕೆ ಹಾವನ್ನ ಬಿಟ್ಟು ಇವಾಗ ನಾವು ನಮ್ಮ ಮನೆ ಕಡೆ ಹಿಡಿತೀವಿ. ಜೈ ಬಜರಂಗ ಬಲಿ. ನನ್ನ ಚಾನಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತೀವಿ. ಜೈ ಬಜರಂಗ ಬಲಿ.